ನಮಸ್ಕಾರ ರೀ ಅಪ್ಪ, ಎಲ್ಲರೂ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಇವತ್ತ santhosh stories ಬಿಸಿ ಬಿಸಿ ಧಮಾಕ ಸುದ್ದಿ ತಂದಿದ್ದೀನಿ ರೀ ಅಪ್ಪ. ಪೂರ್ತಿ ನೋಡಿ ವಿಡಿಯೋನ. RCB IPL related ಬೆಂಕಿ ಬೆಂಕಿ ಅಪ್ಡೇಟ್ ಇದೆ ಮತ್ತು cricket ರಿಲೇಟೆಡ್ ಬೆಂಕಿ ಅಪ್ಡೇಟ್ಗಳು ಬಂದಿದೆ ಅಂತ ಹೇಳ್ಬೇಕು. ಮೇಯ್ನಾಗಿ ABD mister 360 ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಏನು ಅಪ್ಡೇಟ್ ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನೋಡ್ರಪ್ಪ, ಮಾಡ್ಬೇಕಾದ್ರೆ ಕೆಲಸ ಏನಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಹೊಡೀರಿ. ಯಾಕಂತ 4000 ಸಬ್ಸ್ಕ್ರೈಬರ್ಸು ಪಟ ಪಟ ಆಗಬೇಕು ಅಂತ ನೀವು ಸಬ್ಸ್ಕ್ರೈಬ್ ಹೊಡಿಬೇಕು. ನೋಡ್ತಾರೆ ನಿಮ್ಮ ಅಮೃತ ಹಸ್ತದಿಂದ ಒಂದು ಸಬ್ಸ್ಕ್ರೈಬ್ ಹೊಡೀರಿ. ಹೊಡಿದಂಗೆ ಒಂದು ಪಕ್ಕದಲ್ಲಿ ಒಂದು ಗಂಟೆ ಸಿಂಬಲ್ ಬರುತ್ತೆ ಅಪ್ಪ, ಅದು ಗಂಟೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ ಅಪ್ಪ. ಯಾಕಂತ ನಾನು ಮಾಡೋ ಇಂಥ ಒಂದು ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು, ನೋಟಿಫಿಕೇಶನ್ ಬರುತ್ತೆ. ಅದಕ್ಕಿಂತ ಮುಂಚೆ ಅವಾಗ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆಗ್ತೀರಾ ಅನ್ನೋದು ಕಮೆಂಟ್ಸ್ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ಇಷ್ಟ ಆಯ್ತಾರೆ ವಿಡಿಯೋ ಲೈಕ್ ಮಾಡ್ರಿ ಸಾಹೇಬ್ರ. ಶುರು ಮಾಡೋಣ. ಏನಪ್ಪ ಮೊದಲನೇ ಅಪ್ಡೇಟ್ ಸ್ಟ್ರೈಟ್ ಮೊದಲನೇ ಅಪ್ಡೇಟ್ಗೆ ಹೋಗೋಣ. ನೋಡ್ರಿ, ಈಗ T20 ಬೇರೆ ಶುರು ಆಗ್ತಿದೆ. ಆದರೆ ಇಂಗ್ಲೆಂಡರು ಕಾಲ್ ಕರ್ಕೊಂಡು ಬರ್ತಿದ್ದಾರೆ ಇಂಡಿಯಾದ ಅಂತ ಹೇಳ್ಬೇಕು. ಮತ್ತೊಮ್ಮೆ ಕಾಲ್ ಕೆಳಕಿದ್ದಾರೆ ಅಂತ ಹೇಳ್ಬೇಕು. ಏನಪ್ಪ ಅಂತಂದ್ರೆ ಇಂಗ್ಲೆಂಡರು ಬಂದು ಇಂಡಿಯಾನ 3-2 ಅಂತರಿಂದ ಸೋಲ್ತಾರೆ ಅಂತ ಮಿಚೆಲ್ ಓಪನ್ ಅವರು ಒಂದು ಓಪನ್ ಸ್ಟೇಟ್ಮೆಂಟ್ ಪಾಸ್ ಮಾಡಿ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ಟ್ ಮಾಡಿ. ಇಂಡಿಯಾನ ಇಂಗ್ಲೆಂಡರು ಸೋಲಿಸ್ತಾರ, ಅದು ಕೂಡ 3-2 ಅಂತರದಲ್ಲಿ ಅಂತಾರೆ. ಇಂಗ್ಲೆಂಡ್ ಅವರು 3, ಇಂಡಿಯಾ 2 ಗೆಲ್ತಾರೆ ಅಂತ ಮಿಚೆಲ್ ಓಪನ್ ಅವರು ಒಂದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಇಂಡಿಯನ್ ಟೀಮ್ನ ಕಾಲ್ ಎಳಿದಾರೆ ಇವರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸ್ ಕಮೆಂಟ್ ಮಾಡ್ರಿ ಅಪ್ಪ. ನಿಮಗೆ ಬಿಟ್ಟಿದ್ದು ಮಸ್ತ್. ಮುಂದಿನ ಸಮಾಚಾರ ಕಮೆಂಟ್ ಬಾಕ್ಸು ಕಾಲಿರುತ್ತೆ, ಕಮೆಂಟ್ ಮಾಡಿ. ಬೆಂಕಿ ಸ್ಟೇಟ್ಮೆಂಟ್ ಚಾಂಪಿಯನ್ಸ್ ರಿಲೇಟೆಡ್ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿ ರಿಲೇಟೆಡ್ ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಅವರು ಚಾಂಪಿಯನ್ಸ್ ಟ್ರೋಫಿ ಫೋಟೋ ಶೂಟ್ಗೆ ಹೋಗೋದಿಲ್ಲ ಅಂತ ಅಪ್ಡೇಟ್ ಅಂತ ಹೇಳ್ಬೇಕು. ಅಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಆ ಕಾರಣಕ್ಕೆ ಪಾಕಿಸ್ತಾನಕ್ಕೆ ನಾವು ಹೋಗೋದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಒಂದು BCCI ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ ಒಂದು ರಿಪೋರ್ಟ್ ಬಂದಿದೆ ಅಂತ ಹೇಳ್ಬೇಕು. ಇನ್ನು ಸೆಕೆಂಡ್ ಅಪ್ಡೇಟ್ ಹೋಗೋದಾಯ್ತು ಅಂದ್ರೆ ಮೂರನೇ ಅಪ್ಡೇಟ್ ಹೋಗೋದಾಯ್ತು ಅಂದ್ರೆ ಸೂರ್ಯಕುಮಾರ್ ಯಾದವ್ ರೀ ಯಪ್ಪ ಚಾಂಪಿಯನ್ಸ್ ಟ್ರೋಫಿಗೆ ಸೆಲೆಕ್ಟ್ ಆಗಿಲ್ಲ, ಗೊತ್ತಿರ್ಬೋದು. ಆ ಕಾರಣದಾಗಿ ನಾವು ಚಾಂಪಿಯನ್ಸ್ ಟ್ರೋಫಿಗೆ ಸೆಲೆಕ್ಟ್ ಆಗಿ ಅಂತ ನಂಗೆ ಯಾವುದೇ ರೀತಿ ಬೇಸರ ಇಲ್ಲ. ಯಾಕಂತಂದ್ರೆ ನಾನು ಚೆನ್ನಾಗಿ ಆಡಿತ್ತು ಅಂತಂದ್ರೆ ಅವರೇ ಖಂಡಿತ ನನ್ನ ಆಯ್ಕೊಂಡು ಚೆನ್ನಾಗಿ ಆಡಿಲ್ಲ, ನನಗೆ ಗೊತ್ತು. ಆ ಕಾರಣದಾಗಿ ಆಯ್ಕೊಂಡಿಲ್ಲ. ನಾನು ಚೆನ್ನಾಗಿ ಆಡಿತ್ತು ಅಂದ್ರೆ ಡೆಫಿನೆಟ್ ಆಗಿ ಇಂಡಿಯಾ ಟೀಮ್ ಅವರು ನನ್ನ ಇಂಡಿಯಾ ಸ್ಕ್ವಾಡಲ್ಲಿ ಆಯ್ಕೊಳ್ಳೋರು, ಸೆಲೆಕ್ಟರ್ ಸೆಲೆಕ್ಟ್ ಮಾಡ್ಕೊಳ್ಳೋರು ಅಂತ ಸೂರ್ಯಕುಮಾರ್ ಅವರು ಹೇಳಿದ್ರೆ ಇದನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅಂತ ಒಂದಿಷ್ಟು ಕಮ್ ಬ್ಯಾಕ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರೆ ಅಂತ ಹೇಳ್ಬೇಕು. ಸೂರ್ಯಕುಮಾರ್ ಆದ ಮಿಸ್ಟರ್ 360 ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡ್ರಿ ಯಪ್ಪ. ಇನ್ನೊಂದು ಅಪ್ಡೇಟ್ ಬಂದು ನಮ್ಮ ಲಾಸ್ಟ್ ಅಪ್ಡೇಟ್ ರೀ, AB de Villiers. ಇದೇ ವಿಡಿಯೋ ಇದಕ್ಕೋಸ್ಕರ ಎಲ್ಲರಿಗೂ ವಿಡಿಯೋ ನೋಡ್ತಾ ಇದ್ರೆ, ಇದಕ್ಕೋಸ್ಕರ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಗೊತ್ತು. AB de Villiers ರೀ ಕಮ್ ಬ್ಯಾಕ್ ಕಮ್ ಬ್ಯಾಕ್ ಅಂತ ಸುದ್ದಿದೆ ಅಂತ ಹೇಳ್ಬೇಕು. ಏನಿದು ಕಮ್ ಬ್ಯಾಕ್? 4 ವರ್ಷ ಆದ್ಮೇಲೆ ಏನ್ರಿ ಕಮ್ ಬ್ಯಾಕ್ ABD ಏನಿದು ಕಮ್ ಬ್ಯಾಕ್? ಈ ಕಮ್ ಬ್ಯಾಕ್ ಮಾಡ್ತಾರೆ IPLಗೆ ಅನ್ನೋದು ಅಂತ ಅಂದ್ರೆ ಕ್ಲಿಯರ್ ಆಗಿ ಹೇಳ್ತಿದ್ದೀನಿ. ಮೊದಲಾಗಿ AB ಹೆಸರು IPLಗೆ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಹೇಳ್ಬೇಕು. ಆದರೆ ಕೊಟ್ಟಿರೋ ಅಪ್ಡೇಟ್ ಏನಪ್ಪಾ ಅಂತಂದ್ರೆ AB de Villiers ಅವರು ಅಂತಂದ್ರೆ ಯಾವುದೇ ರೀತಿ ಲೀಗು ಕೂಡ ಆಗೋದಿಲ್ಲ, ಇಂಟರ್ನ್ಯಾಷನಲ್ ಮ್ಯಾಚ್ ಕೂಡ ಆಡೋದಿಲ್ಲ. ಅವ್ರ ಮಕ್ಕಳಿಗೋಸ್ಕರ ಅವರು cricket ನ ಆಡಬೇಕು ಅಂತ ಅನ್ನಿಸ್ಕೊತಾ ಇದ್ದಾರೆ. ಅಂತ ಅಂದ್ರೆ ಆಸೆ ಆಗ್ತಿದೆ, ನಾನು ಮತ್ತೆ cricket ಆಡಬೇಕು ಅಂತ ಆಸೆ ಆಗ್ತಿದೆ. ಆಡಿದ್ರು ಕೂಡ ಯಾವುದೇ ರೀತಿ ಲೀಗ್ ಕೂಡ ಆಡೋದಿಲ್ಲ, ಅಲ್ಲಲ್ಲಿ ಸಣ್ಣ ಪುಟ್ಟ ಮ್ಯಾಚ್ಗಳನ್ನ ಆಡ್ತೀನಿ ಅಂತ AB ಹೆಸರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಯಾವುದೇ ರೀತಿ ಲೀಗ್ ಅದು ಇಂಟರ್ನ್ಯಾಷನಲ್ ಯಾವುದೇ ರೀತಿ ಆಡೋದಿಲ್ಲ, ಅಲ್ಲದೆ ಒಂದು ಸಣ್ಣ ಪುಟ್ಟ ಲೀಗ್ ಆಡ್ತಾರೆ ಅಂದ್ರೆ AB ಹೆಸರು ಮಕ್ಕಳು AB de Villiers cricket ಆಡೋದ ನೋಡಬೇಕು ಅಂತ ಬಯಸ್ತಾ ಇದ್ದಾರಂತೆ. ಆ ಕಾರಣಕ್ಕೆ ನಾನೊಂದು ಮ್ಯಾಚ್ cricket ಆಡಬೇಕು ಅಂತ ನನಗೂ ಕೂಡ ಆಸೆ ಆಗ್ತಿದೆ, ಫೀಲ್ ಆಗ್ತಿದೆ ಅಂತ AB de Villiers ಒಂದು ಪಾಸ್ ಮಾಡಿದ್ದಾರೆ ಗುರು. ಇದಕ್ಕೇನಂತೀರಿ ಅಪ್ಪ? ಕೆಲಸ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಕಮೆಂಟ್ ಮಾಡ್ತೀರಾ ಅಂತ. ವಿಡಿಯೋ ಇಷ್ಟ ಆಯ್ತಾರೆ ವಿಡಿಯೋ ಒಂದು ಲೈಕ್ ಮಾತ್ರ ಮರೆಯೋಕೆ ಹೋಗಬೇಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂತಾರೆ ಇದೇ ರೀತಿ ಮಾಡ್ತಾ ಇದ್ರೆ ನಿಮಗೂ ಕೂಡ ಇಂಟ್ರೆಸ್ಟ್ ಬಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಗೊತ್ತು. ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂತ ಕೆಲಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ತಡ. ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ದೇ ರೀ, ಹೊಡಿತೀವಲ್ವಾ, ಬಿಟ್ಬಿಡ್ತೀವಾ?